हळूहळू घे. हां, सगळं तेरे तेरे ठेवून.
जरा त्या
दोन तीन शाव्या आहेत बघ.
दुसरं
काढ ते काढ की.
आता चालू करा.
चालू करा पाठीमागे.
पाडी फुल घ्या.
फुल घ्या, फुल घ्या. सगळं जण यायला नाही.
हां. घे पाठीमागे मागे.
ओपन मार, ओपन.
ಆ ಥರ.
ಬರ್ರಿ ಒಳಗೆ. ಏ ಬಾ, ಅಷ್ಟೇ.
ಆಟ ವಿಡಿಯೋ ಕಲ್ಸ ಅಟ್ಟೆ.
काय
ನೋಡಿ
ಬರ್ರಿ.
ಇದು ಸರ್ ಮೂರ್ತಿ ಮೇಲೆ ತೊಗೊಂಡೆ.
सगळं
ಸರಿ.
तो मारू.
ವಿಡಿಯೋ ಕಲ್ಸ.
व्हिडिओ उलाय.
ಬರ್ರಿ.
ಇವತ್ತಿನ ದಿನ ಬಸರಿಕಟ್ಟಿ ಗ್ರಾಮದಲ್ಲಿ ಬಸವರಾಜ ಮಾರುತಿ ಕೊಂಡಸ್ಕೊಪ್ ಎಂಬವರು ಒಂದು ಫೈನಾನ್ಸ್ದಲ್ಲಿ ಲೋನ್ ತೊಗೊಂಡಿದ್ರು. ಒಂದು 3 ತಿಂಗಳಿಂದ ಅವ್ರ ಮನೆ ಲಾಕ್ ಮಾಡಿದರು. ಮೊನ್ನೆ ಕಳೆದ ತಾರ್ಯಾಳದಲ್ಲಿ ಒಂದು ಮಾಧ್ಯಮದಲ್ಲಿ ಪ್ರಸಾರ ಅಂತ ಫೈನಾನ್ಸ್ ಮೇಡಮ್, ನಮ್ಮ ಸಚಿವರಾದಂಥ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಏನು ಗಮನಕ್ಕೆ ತಂದು ತಾರ್ಯಾಳದ್ದು ಒಂದು ಸಕ್ಸಸ್ಫುಲ್ ಮಾಡಿದ್ರಲ್ಲ, ಅದನ್ನು ನೋಡಿ ನಮ್ಮ ಬಸರಿಕಟ್ಟಿ ಗ್ರಾಮದ ಮಾರುತಿ ಕೊಂಡಸ್ಕೊಪ್ಪ ಹಾಗೂ ಬಸವರಾಜ್ ಅವ್ರ ಮಗ ಬಸವರಾಜ್ ಕೊಂಡಸ್ಕೊಪ್ಪ ಅವರು ನಮಗೆ ಸ್ವಲ್ಪ ಸಹಾಯ ಮಾಡಿಸ್ಕೊಡ್ರಿ, ನಮ್ಮ ಮನೆ 3 ತಿಂಗಳಾಯ್ತು ಸೀಸ್ ಮಾಡಿದಾರೆ ಅಂತ ಅವ್ರು ಹೇಳಲಾಯಿತು ಮೇಡಮ್ ಅವ್ರಿಗೆ. ಮೇಡಮ್ ಅವರು ಇಮಿಡಿಯೇಟಾಗಿ ನನಗೆ ಕಾಲ್ ಮಾಡಿ ಮತ್ತು ಅದು ಫೈನಾನ್ಸ್ದವ್ರು ಸೀಸ್ ಮಾಡಿದ್ದಾರೆ, ಅದು ಏನೈತಿ ನೋಡಿ ಬಗೆಹರಿಸ್ಕೊಡ್ರಿ ಅಂತ ಹೇಳಿದಾಗ ನಾನು ಫೈನಾನ್ಸ್ ಜೊತೆ ಇಲ್ಲೇ ಊರಿಗೆ ಬಂದು ಫೈನಾನ್ಸರ್ ಜೊತೆ 29ನೇ ತಾರೀಕಿಗೆ ಮೀಟಿಂಗ್ ಮಾಡಿ ಅವರು ಒಂದು 3ರಿಂದ 4 ದಿವಸ ಕಾಲಾವಕಾಶ ಕೊಡಂತ ಹೇಳಿದರು. ಅಲ್ಲಿ ಆ ಭಾಗದ ಹುಬ್ಬಳ್ಳಿ ಡಿವಿಷನ್ದಾದ ಮಹಾಂತೇಶ್ ಅವರು ಮತ್ತು ಇಂದ್ರಜಿತ್ ಅಂತ ಅವರು ಲೀಗಲ್ ಅಡ್ವೈಸರ್ ಅವರು ಒಳ್ಳೆ ರೀತಿಯ ಸ್ಪಂದನೆ ಮಾಡಿದರು. ನಾವು ರಿಕ್ವೆಸ್ಟ್ ಮಾಡಿದ್ದಕ್ಕೆ ಅವರು ಹ್ಞೂ ಅಂಥೇಳಿ ಇವತ್ತಿನ ದಿನ ಅವರಿಗೆ ಮನೆಯ ಬೀಗವನ್ನು ತೆರವು ಮಾಡಿ ಕಳಿಸಿದ್ದಕ್ಕೆ ಅವರು ನಮ್ಮ ಬಸರಿಕಟ್ಟಿ ಗ್ರಾಮದ ಹಾಗೂ ಅವರು ಮಾರುತಿ ಕೊಂಡಸ್ಕಪ್ಪಿಯವರು ಮೇಡಮ್ ಅವರಿಗೆ ತುಂಬ ಧನ್ಯವಾದಗಳು ಹೇಳಲು ಇಚ್ಛಿಸುತ್ತಾರೆ.
3 ತಿಂಗಳಾತು ಈ ಮನೆಯನ್ನು ಸೀಲ್ ಫೈನಾನ್ಸ್ದವರು ಸೀಲ್ ಮಾಡಿರು. ನಾವು ಲಕ್ಷ್ಮೀ ಅಕ್ಕ ಅವರಿಗೆ, ಹೆಬ್ಬಾಳ್ಕರ್ ಅವರಿಗೆ, ಸಚಿವ ಬಾಲ ಕಲ್ಯಾಣ ಮಂತ್ರಿ, ಅದು ಮಹಿಳಾ ಬಾಲ ಕಲ್ಯಾಣ ಮಂತ್ರಿ ಇವರಿಗೆ ನಾವು ಮನೆಗೆ ಹೋಗಿ ಇದ್ರ ಬಗ್ಗೆ ನಾವು ಮಾತಾಡ್ದು. ನಮ್ಮ PA ಅವರು ಮಹಂತೇಶ್ನವರು ಅವರಿಗೆ ತಗೊಂಡು ಹೋಗಿ ನಾವು 31ನೇ ತಾರೀಕಿಗೆ ಮೀಟಿಂಗ್ ಮಾಡಿದ್ದು. ಈ ಬಸರಿಕಟ್ಟಿ ಗ್ರಾಮದಲ್ಲಿ ಅವ್ರಿಗೆ ಗಮನಿಸ್ತಂತೆ ನಾವು ಈ ಲಕ್ಷ್ಮೀಬಾಯಿ ಹೆಬ್ಬಾಳ್ಕರಿಗೆ ಅವರಿಗೆ ನಾವು ಹೇಳಿ ಅದನ್ನೆಲ್ಲ ಹಿರೇಮಠ ಅವರು ಮುಂದಾಗಿ ಫೈನಾನ್ಸ್ ಜೊತೆ ಮಾತಾಡ್ರು. ಮತ್ತು ಇವತ್ತಿನ ದಿವಸ ಈ ಸೀಲವನ್ನು ಓಪನ್ ಮಾಡಿ ಈ ಮನೆಯನ್ನು ಓಪನ್ ಮಾಡಿದರು. ಇತರ ಫಲವಾಗಿ ನಮ್ಮ ಮಹಾಲಕ್ಷ್ಮಿ ಅಕ್ಕ ಅವರಿಗೆ, ಅದು ಈ ನಮ್ಮ PA ಅವರು ಹಿರೇಮಠದವರಿಗೆ ನಾವು ತುಂಬ ಬಸರಿಕಟ್ಟಿ ಊರಿಂದ ತುಂಬ ಧನ್ಯವಾದಗಳು ಕೊಡುತ್ತೇವೆ.
ಒಪ್ಕೊಂಡಿದಾರ.
ಹಾಂ ಸರ್.
ಎರಡು ಅವರೇ ಏನು ಓದತ್ತೆ, ಎರಡು ತುಂಬ್ತಾರೋ. ಆ ಚಾರ್ಜ್ ಈ ಚಾರ್ಜ್ ಬೇಡ. ನಮ್ಮ ಲೀಗಲ್ ಅಡ್ವೈಸರ್ ಸ್ವಲ್ಪ ಬೇರೆ ಕಡೆ ಇದ್ದಕ್ಕೆ ಕರ್ಕೊಂಬರ್ಲಿಲ್ಲ.
ಇಲ್ಲ ಇಲ್ಲ. ಹಾಂ ಸರ್.
ನಮ್ಮ ತಾರಿಯಾಳದವ್ರು ಲೀಗಲ್ ಅಡ್ವೈಸರ್ ಅದಾರ ಇಲ್ಲಿ, ಗೊತ್ತೈತಿಲ್ಲ ಪ್ರಮೋದ.
ಹಾಂ ಸರ್.
ನನ್ನ ಆ ಚಾರ್ಜ್ ಮೊನ್ನೆ ಎಲ್ಲ ತಾರಿಯಾಳದಾಗ ಒಂದು ಪ್ರಕರಣ ಆಗೈತೆ ನೋಡಿ.
ಇರ್ಬೋದು ಸರ್.
ನೋಡಿಲ್ಲ.
ಇಲ್ಲ ಇಲ್ಲ, ಗೊತ್ತಿಲ್ಲ.
ಈಗ काका, 2 महिन्याच्या आत भरायला पाहिजे. मार्च 30 लास्ट तुमचा, मार्च 30 तारीख, त्याच्या आत भरायला पाहिजे. तुम्ही नाही भरल्याने मी प्रॉब्लेम होते. 2 महिन्याचं टाइम दिलं आहे तुम्ही. मॅडमला बघून मॅडमचं रिक्वेस्ट करायला तर ते सगळं नाही ना ತುಂಬ ಕಷ್ಟ. ನಕ್ಕಿ ನಿಮ್ಮ ಮನೆ ಓಪನ್ ಆಯ್ತು. ನೀವು ದೇವ್ರ ಕಾರ್ಯ ಮಾಡಿ ಎಲ್ಲ ಮಾಡಿ ಎಲ್ಲಮ್ಮ ದೇವಿ ನಿಮ್ಗೆ ಚಳಿ ಕೊಡ್ಸಿರ. ಮೇಡಮನು ಎಲ್ಲ ಹೇಳಿ ಮಾಡಿದ್ದೆಲ್ಲ ಈಗ.
ಅದ ಕೀ ನೋಡ್ರಿ, ಅದೇ ಇದು ನಮ್ದು ಐತಲ್ಲ, ಅದು ವಾಪಸ್ ಕೊಡಂತ ಹೇಳಿದ್ರೆ ಕೊಡ್ರಿ, ನಿಮ್ಮ ಕೀಲಿ ಹಾಕೋರಿ ಅಷ್ಟೊತ್ತನ.
तिथे काम करतो का मी
ए ಇವ್ರದಾಗ ಇಲ್ಲಿ ಹಾಕೋದಾರ ತಗೋ.
ಅದ ಇದ ತೆಗೆದಿಡ್ರಿ, ಅದ ಕೀ ವಾಪಸ್ ಕೊಡ್ರಿ ನಮ್ಗೆ.
ಏ ಇಲ್ಲಿ ಕಾಣು
ಹೌದಿಲ್ಲ ಸರ್?
ಈಗ ತೆಗೆದು ತಗೋರಿ, ಮತ್ತೆ ಬೇರೆ ಬೇರೆ ಹಚ್ತಾರೆ ಅವ್ರು.
ನಾ ಕೇಳಿದೇನ್ರಿ, ಅದು ವಾಪಸ್ ಕೊಡೋದ್ರ ನಾ ಕನೆಕ್ಟ್ ಮಾಡ್ತೀನಿ ಆಮೇಲೆ.
ಇಲ್ಲ, ಬ್ಯಾರೆ ಹಚ್ತಾರ ತಗೋರಿ ಅವ್ರು.
ನಿಮ್ದ ಕೀ ಹಾಕೊಂಡ್ರಿ ಅಂತಂಗೆ ಇಟ್ಕೊಡ್ರಿ.
ಚಲಾಗಿ ಮತ್ತೆ ಚವಿ.
ಚಾವಿ ತಗೋರಿ, ಕೈಯಾಗ ತಗೋರಿ.
ಚಾವಿ ಗೆದ್ದೆ.
ಸ್ಟಾರ್ಟ್ ಮಾಡಿ.
ಹಾಂ, ಸ್ಟಾರ್ಟ್ ಆಯ್ತು ರೀ.
ಕಾಣಿಸ್ತೈತಲ್ರಿ ಮಿಷನರ್?
ಒಂದ್ಸಲ ಜೂಮ್ ತಗೋಬೇಕಾದ್ರೆ
ಟೈಮ್ ಕೊಡ್ರಿ.
ಕೊಡುವಾಗ ತಗೊಂಡ್ ಕಟ್ಟಾದ್ಮೇಲೆ.
ಪಾಸ್ ಮಾಡಿ.
ಹಾಂ.
ವಿಡಿಯೋ ಮಾಡ್ರಿ.
ಹಾಂ.
ತಡ್ರಿ ಒಂದು ನಿಮಿಷ. ಬಸವರಾಜ್ ಅವರು, 2 ಕೆ 3 ಕೆ ಇದಾವೆ ನೋಡ್ರಿ. ತೋರಿ.
ತೋರಿ.
ವಿಡಿಯೋ ಮಾಡ್ರಿ ಮಿಷನರ್.
ತೋರಿ.
ಅಣ್ಣ, ಟೋಟಲ್ ಜೂಮ್ ಅಂತ ಹೋಗಿ ಹಿಂದೆ ಹೋಗಕ್ಕೆ ಹಚ್ಬಿಟ್ರಿ.
ಆಯ್ತು ರೀ, ಬರ್ಬೇಕು ಅಂದೆ.
ಕಾಣಿಸ್ಬೇಕು
ಫೋಟೋ ಅಂತ.
ಫೋಟೋಗೆ.